U K ನ್ಯೂಸ್ಗೆ ಸ್ವಾಗತ. ನಾನು ಎಂ ಪಿ ಎಂ ಶಿವಪ್ರಕಾಶ್. ವೀಕ್ಷಕರೇ, ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ಪತ್ರಿಕಾ ಭವನದಲ್ಲಿ ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯ ತಾಲೂಕು ಗಂಗಾಮತ ಸಮಾಜದ ವತಿಯಿಂದ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು. ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯ ತಾಲೂಕು ಗಂಗಾಮತ ಸಮಾಜದ ಅಧ್ಯಕ್ಷ ತಿಮ್ಮಣ್ಣ ಮಾತನಾಡಿ, ತಾಲೂಕಿನ ಗಂಗಾಮತ ಸಮಾಜದ ಎಲ್ಲ ಬಾಂಧವರು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಕ್ರಮ ಸಂಖ್ಯೆ ಒಂಬತ್ತರಲ್ಲಿ ಬೆಸ್ತರ ಎಂದು ನಮೂದಿಸಬೇಕೆಂದು ಮನವಿ ಮಾಡಿದರು. ಕ್ರಮ ಸಂಖ್ಯೆ ಹತ್ತರಲ್ಲಿ ಶಾಲಾ ದಾಖಲಾತಿಯಲ್ಲಿರುವಂತೆ ನಮೂದಿಸಬೇಕು. ಕ್ರಮ ಸಂಖ್ಯೆ ಹನ್ನೊಂದರಲ್ಲಿ ಅಂಬಿಗರ, ಬಾರ್ಕಿ, ಬೆಸ್ತ, ಬಾರಿಕ, ಕಬ್ಬೇರ, ಮಡ್ಡೇಸರ, ಸುಣಗಾರ, ಭೋವಿ ಎಂದು ನಮೂದಿಸಬೇಕೆಂದು ಹೇಳಿದರು. ರಾಜ್ಯ ಸಂಘದ ನಾಮನಿರ್ದೇಶಿತ ಸದಸ್ಯ ಡ ರಾಘವೇಂದ್ರ ಬಾರ್ಕಿ ಮಾತನಾಡಿ, ತಾಲೂಕಿನ ಅರವತ್ತರಿಂದ ಎಪ್ಪತ್ತು ಹಳ್ಳಿಗಳಲ್ಲಿ ವಾಸವಾಗಿರುವ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆಯುಳ್ಳ ಸಮಾಜ ಬಾಂಧವರು ಜಾತಿ ಗಣತಿ ಸಮೀಕ್ಷೆಯಲ್ಲಿ ಬಸ್ತಾರ್ ಎಂದು ನಮೂದಿಸಬೇಕೆಂದು ಹೇಳಿದರು. ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯ ಜಿಲ್ಲಾ ಗಂಗಾಮತ ಸಮಾಜದ ಕಾರ್ಯಾಧ್ಯಕ್ಷ ಬಿ ಎಲ್ ಶ್ರೀಧರ್, ವಿನೋದ್ ಜಾಡರ್, ಮಂಜುನಾಥ್ ಕೌಸರ್ ಮಾತನಾಡಿ, ಸಮಾಜ ಬಾಂಧವರಲ್ಲಿ ಮನವಿ ಮಾಡಿ ಸಮೀಕ್ಷೆಯಲ್ಲಿ ಬಹಳ ಜಾಗರೂಕತೆಯಿಂದ ನಮೂದಿಸಬೇಕು, ಕ್ರಮ ಸಂಖ್ಯೆ ಒಂಬತ್ತರಲ್ಲಿ ಬೆಸ್ತರ್ ಎಂದು ನಮೂದಿಸಿ ಎಂದು ಹೇಳಿದರು. ನಿಜಶರಣ ಶ್ರೀ ಅಂಬಿಗರ ಚೌಡಯ್ಯ ತಾಲೂಕು ಗಂಗಾಮತ ಸಮಾಜದ ಗೌರವಾಧ್ಯಕ್ಷ ಲೋಲಪ್ಪ, ಕಾರ್ಯದರ್ಶಿ ಗವಿಸಿದ್ದೇಶ ಬಾರ್ಕಿ, ಆರ್ ಟಿ ನಾಗರಾಜ್ ನಾಗರಾಜ್ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಅಲ್ಲಿ ಯಾವ ಭಾಗದಾಗ ಯಾವ ಯಾವ ರೀತಿ ಕರೀತಾರ ಆ ರೀತಿ ಹನ್ನೊಂದನೇ ಕ್ರಮ ಸಂಖ್ಯೆ ಹನ್ನೊಂದರಲ್ಲಿ ನಮೂದಿಸ್ಬೇಕಂತೇಳಿ ಸಮಾಜ ಬಾಂಧವರಲ್ಲಿ ನಾವು ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಕಡ್ಡಾಯವಾಗಿ ಮೇಲೆ ಕಾಣಿಸಿದ ಕ್ರಮ ಸಂಖ್ಯೆಗಳನ್ನು ತೋರಿಸುವ ಪ್ರಕಾರ ನಮೂದಿಸುವ ನಮ್ ನಮೂದಿಸಲು ಸಮಾಜ ಬಾಂಧವರಲ್ಲಿ ತಾಲೂಕು ಸಂಘ ಮತ್ತು ಗಂಗಮತ ಸಮಾಜ ಹಾಗೂ ರಾಜ್ಯ ಸಂಘ ಮತ್ತು ಗುರುಪೀಠ ಒಂದು ನಿರ್ಣಯವನ್ನ ತೆಗೆದುಕೊಂಡು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ಲಿಕ್ಕೆ ಆ, ನಮ್ಮ ಅಧ್ಯಕ್ಷರಿಗೆ ಆ, ಆಹ್ವಾನ ಬಂದ ಹೇಳಿದ್ರು. ಹಂಗಾಗಿ ನಾವು ಪತ್ರಿಕಾಗೋಷ್ಠಿಯಲ್ಲಿ ಇದನ್ನೆಲ್ಲ ಸವಿಸ್ತಾರವಾಗಿ.
ಸಭೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ನಮ್ಮ ಪತ್ರಕರ್ತ ಮಿತ್ರರೇ, ಹಿರಿಯರೇ ಹಾಗೂ ನಮ್ಮ ಸಮಾಜದ ಅಧ್ಯಕ್ಷರೇ ಹಾಗೂ ಎಲ್ಲ ಹಿರಿಯ ಮುಖಂಡರೇ, ಇವತ್ತು ಗಂಗಾಮತ ಬೆಸ್ತರ ಸಮಾಜ ಒಂದು ಹಿಂದೆ ಏನು ದ್ವಾಪರ ಯುಗದಲ್ಲಿ ನಾವೆಲ್ಲ ಭೀಷ್ಮ ಮತ್ತು ಸತ್ಯಾವತಿ ಕೌರವ ಪಾಂಡವರ ಒಂದು ವಂಶಸ್ಥರಾಗಿದ್ವಿ. ಕಾಲಾನುಸಾರ ಅದು ಕಲಿಯುಗದಲ್ಲಿ ಏನಾಯ್ತು ಅಂದ್ರೆ ನಾವು ಕುಲಕಸುಬು ಮೂಲ ಮೀನುಗಾರಿಕೆ, ನಂತರ ದೋಣಿ ನಡೆಸುವುದು, ಅದಾದ ನಂತರ ಸುಣ್ಣ ಮಾರುವುದು ಹಾಗೂ ಬಾರಿಕತನ ಮಾಡುವುದು. ಈ ರೀತಿ ನಮ್ಮ ಸಮುದಾಯ ಸುಮಾರು ಮೂವತ್ತೊಂಬತ್ತು ಪರ್ಯಾಯ ಪದಗಳಿಂದ ಚೆದರಿ ಹೋಗಿದೆ. ಬೇರೆ ಬೇರೆ ರಾಜ್ಯದಲ್ಲಿ ನಾವೆಲ್ಲ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಯಲ್ಲಿ ಇದ್ರೂ ಕೂಡ ಕರ್ನಾಟಕದಲ್ಲಿ ಪ್ರವರ್ಗ ಒಂದರ ಅಡಿಯಲ್ಲಿ ಬರ್ತಾ ಇದ್ದೇವೆ. ಹಾಗಾಗಿ ಪ್ರಮುಖವಾಗಿ ದೇವದಾಸಿ ಪದ್ಧತಿ ಇರ್ತಕ್ಕಂಥದ್ದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜನಾಂಗ ಬಿಟ್ರೆ ನಂತರ ಅದು ಹೊರತಾಗಿ ಹಿಂದುಳಿದ ವರ್ಗ ಸಮಾಜದಲ್ಲಿ ನಮ್ಮ ಸಮಾಜದಲ್ಲೂ ಕೂಡ ಆ ಒಂದು ದೇವದಾಸಿ ಪದ್ಧತಿ ಇತ್ತು. ಈ ಹಿನ್ನೆಲೆ ಎಲ್ಲ ನೋಡ್ತಾ ಬಂದ್ರೆ ವಿಶೇಷವಾಗಿ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಎಲ್ಲದರಲ್ಲೂ ಹಿಂದುಳಿದಿರ್ತಕ್ಕಂಥ ನಮ್ಮ ಗಂಗಾಮತ ಬೆಸ್ತರ ಸಮಾಜ ನಿಜವಾಗ್ಲೂ ಕೂಡ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರ್ಬೇಕಂತಕ್ಕಂಥದ್ದು ಸುಮಾರು ನಲವತ್ತು ವರ್ಷಗಳಿಂದ ಹೋರಾಟ ನಡೀತಾನೆ ಇದೆ. ಯಾವುದೇ ಸರ್ಕಾರಗಳು ಬಂದರೂ ಕೂಡ ಭರವಸೆಯನ್ನ ನೀಡ್ತವೆ, ಇದುವರೆಗೂ ಕೂಡ ಫಲಪ್ರದ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಈಗೇನು ಸರ್ಕಾರ ಜನಗಣತಿ ಮಾಡಲು ಹೊರಟಿದೆ, ಅದರಲ್ಲಿ ನಮ್ಮ ಸಮಾಜವನ್ನ ವಿಶೇಷವಾಗಿ ಬೆಸ್ತರ್ ಅಂತ ಹೇಳಿ ಪ್ರಮುಖ ಜಾತಿಯನ್ನಾಗಿ ಮಾಡಿ, ನಂತರ ನಮ್ಮ ಟಿ ಸಿಯಲ್ಲಿ ಇರ್ತಕ್ಕಂತ ನಮ್ಮ ಯಾವುದು ಬಾರಿಗರು, ಗಂಗಾಮತ, ಅಂಬಿಗ ಅಂತ ಏನಿದೆ ಅದನ್ನ ನಾವು ಮೆನ್ಷನ್ ಮಾಡಿ ಕಾಲಂ ಹನ್ನೊಂದರಲ್ಲಿ ನಮ್ಮ ಪರ್ಯಾಯ ಮೂವತ್ತೊಂಬತ್ತು ಪದಗಳೇನಿದಾವೋ ಅವುಗಳಲ್ಲಿ ಬರ್ತಕ್ಕಂತ ಎಲ್ಲಾ ಹೆಸರುಗಳು ಅದು ಯಾವ್ದಾದ್ರು ಬರ್ಲಿ. ಈಗ ಉತ್ತರ ಕರ್ನಾಟಕದಲ್ಲಿ ಕೋಲಿ, ಕಬ್ಬೇರ ಈ ರೀತಿ ಎಲ್ಲ ಇದಾವೆ. ಹಾಗಾಗಿ ಮತ್ತು ಕಡಲ ತೀರದಲ್ಲಿ ಏನು ಅವರು ಕಡಲ ಮೀನುಗಾರಿಕೆಯನ್ನು ಮಾಡ್ತಿದ್ದಾರೆ, ನಾವು ಒಳನಾಡು ಮೀನುಗಾರರಿದ್ದೀವಿ. ಹಾಗಾಗಿ ನಮ್ಮ ಪ್ರಮುಖ ವೃತ್ತಿಯಾಗಿ ಮೀನುಗಾರಿಕೆಯನ್ನ ನಮೂದಿಸಬೇಕು. ಈ ಎಲ್ಲಾ ನಿಟ್ಟಿನಲ್ಲಿ ನಮ್ಮ ಸಮಾಜವನ್ನ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಎಲ್ಲದರಲ್ಲೂ ಕೂಡ ಪ್ರಗತಿ ಕಾಣಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ರಾಜ್ಯ ಸಂಘ ಮತ್ತು ಗುರುಪೀಠ ಈ ನಿರ್ಣಯವನ್ನ ತಗೊಂಡು ಇವತ್ತು ಈ ಪತ್ರಿಕಾ ಸಭೆಯನ್ನ ಕರೆಯಲಾಗಿದೆ. ಇದರಲ್ಲಿ ಪ್ರಮುಖವಾಗಿ ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ತಿಮ್ಮಣ್ಣವರು ಅಧಿಕೃತ ಹೇಳಿಕೆಯನ್ನ ಬಿಡುಗಡೆಗೊಳಿಸಬೇಕು. ಅದ್ರ ಜೊತೆಗೆ ನಮ್ಮೆಲ್ಲ ಹಿರಿಯ ಮುಖಂಡರು, ಆ, ನಮ್ಮ ಜಿಲ್ಲಾ ಕಾರ್ಯಾಧ್ಯಕ್ಷರು ಹಾಗೂ ನಮ್ಮ ಸಮಾಜದ ಪ್ರತಿನಿಧಿಯಾಗಿ ರಾಜ್ಯದಲ್ಲಿ ಇರ್ತಕ್ಕಂಥ.
ಚೌಡಯ್ಯ.